ಎಲ್ಲರಿಗೂ ನಮಸ್ಕಾರ. Navaratri ಸಮಯದಲ್ಲಿ ಮುಟ್ಟಾದ ಮಹಿಳೆಯರು ದುರ್ಗೆ ಪೂಜೆ ಮಾಡುವುದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಳ್ಳೋಣ. Navaratri ಸಮಯದಲ್ಲಿ ಮಹಿಳೆಯರು ಮುಟ್ಟಾದರೆ ದುರ್ಗೆ ದೇವಿಯನ್ನು ಪೂಜಿಸಬಹುದಾ? ಒಂದು ವೇಳೆ Navaratri ಸಮಯದಲ್ಲಿ ಮುಟ್ಟಾದರೆ ಮಹಿಳೆಯರು ಯಾವೆಲ್ಲ ಕ್ರಮಗಳನ್ನು ಪಾಲಿಸಬೇಕು? ತಪ್ಪದೇ ಈ ನಿಯಮಗಳನ್ನು ನೀವು ಕೂಡ ಪಾಲಿಸಲೇಬೇಕು. ಈಗಾಗಲೇ Navaratri ಹಬ್ಬವು ಆರಂಭವಾಗಿದೆ. Navaratri ಹಬ್ಬದಲ್ಲಿ ಉಪವಾಸ ಆಚರಣೆ ಎಷ್ಟು ಮಹತ್ವವೋ ನೀಡಲಾಗಿದೆಯೋ ಅಷ್ಟೇ ಮಹತ್ವವನ್ನು ಶುದ್ಧತೆ ಮತ್ತು ಸ್ವಚ್ಛತೆಗೂ ಕೂಡ ನೀಡಲಾಗಿದೆ. Navaratri ಹಬ್ಬದ ಸಂದರ್ಭದಲ್ಲಿ ಮಹಿಳೆಯರು ದುರ್ಗಾದೇವಿಯನ್ನು ಪೂಜಿಸುವಾಗ ಕೆಲವೊಂದು ನಿಯಮಗಳನ್ನು ಕ್ರಮಗಳನ್ನು ಪಾಲಿಸಲೇಬೇಕು. ಅದರಲ್ಲೂ ಒಂದು ವೇಳೆ ಮಹಿಳೆಯರು Navaratri ಹಬ್ಬದ ಸಂದರ್ಭದಲ್ಲಿ ಮುಟ್ಟಾದರೆ ದೇವಿಯನ್ನು ಹೇಗೆ ಪೂಜಿಸಬೇಕು ಗೊತ್ತಾ? ಧರ್ಮಗ್ರಂಥಗಳಲ್ಲಿನ ಆ ನಿಯಮಗಳು ಯಾವುವು ಎಂಬುದರ ಬಗ್ಗೆ ನೋಡೋಣ. Navaratri ಯ ಒಂಬತ್ತು ದಿನಗಳನ್ನು ಶುದ್ಧ ಮತ್ತು ಸ್ವಚ್ಛತೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಶಕ್ತಿ ಸ್ವರೂಪಳಾದ ತಾಯಿ ದುರ್ಗೆಯ ಪೂಜೆಯ ಹಬ್ಬವಾದ್ದರಿಂದ ಈ ಹಬ್ಬವು ಮಹಿಳೆಯರಿಗೆ ಅತ್ಯಂತ ಮುಖ್ಯವಾಗಿದೆ ಎನ್ನಲಾಗುವುದು. ಹೆಚ್ಚಿನ ಮಹಿಳೆಯರು Navaratri ಯ ದಿನಗಳಲ್ಲಿ ಮುಟ್ಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಿಳೆಯರು ತಾವು ಪೂಜಿಸಬೇಕಾ ಅಥವಾ ಬೇಡವೇ ಎನ್ನುವ ಸಂದಿಗ್ಧ ಪರಿಸ್ಥಿತಿಯಲ್ಲಿರುತ್ತಾರೆ. Navaratri ಯ ಹಬ್ಬದಲ್ಲಿ ಹೆಚ್ಚಿನ ಮನೆಗಳಲ್ಲಿ ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ಹೆಚ್ಚಿನ ಮಹಿಳೆಯರು ಈ ದಿನ ಉಪವಾಸವನ್ನು ಆಚರಿಸುತ್ತಾರೆ. ಮಹಿಳೆಯರಿಗೆ ಮಾಸಿಕ ಧರ್ಮವು ಸ್ವಾಭಾವಿಕವಾಗಿ ಸಂಭವಿಸುವ ವಿದ್ಯಮಾನವಾಗಿದ್ದು ಅದು ಪ್ರತಿ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಪುನರಾವರ್ತಿಸುತ್ತದೆ. Navaratri ಯ ಮಧ್ಯೆ ಈ ಸಮಸ್ಯೆ ಉಂಟಾಗಬಹುದು ಎಂದು ನೀವು ಈಗಾಗಲೇ ಅನುಮಾನಿಸಿದರೆ ನೀವು ಉಪವಾಸವನ್ನು ಪ್ರಾರಂಭಿಸಬಾರದು. ಮುಟ್ಟಿನಲ್ಲಿ ಮಹಿಳೆಯರಿಗೆ ತಲೆ ತಿರುಗುವಿಕೆ, ಹಸಿವು ಕಡಿಮೆಯಾಗುವುದು ಮತ್ತು ಮಲಬದ್ಧತೆಯ ಸಮಸ್ಯೆಗಳು ಮುಂತಾದ ಸಮಸ್ಯೆಗಳು ಬರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಉಪವಾಸ ವ್ರತವನ್ನು ಮಾಡಬಾರದು. ಆದರೆ ಅಂತಹ ಸಮಸ್ಯೆಗಳು ಇಲ್ಲದ ಮಹಿಳೆಯರು ಉಪವಾಸ ಮಾಡಬಹುದು. ಈ ಸಮಯದಲ್ಲಿ ನೀವು ತಾಯಿಯ ವಿಗ್ರಹವನ್ನು ಮುಟ್ಟಬಾರದು ಮತ್ತು ಪೂಜಾ ಸಾಮಗ್ರಿಗಳನ್ನು ಸಹ ಮುಟ್ಟಬಾರದು. ನೀವು ನಿಜವಾದ ಗೌರವದಿಂದ ಉಪವಾಸ ಮಾಡಬಹುದು ಮತ್ತು ಫಲವನ್ನು ಸಹ ಸೇವಿಸಬಹುದು. ಭಕ್ತರ ಮನಸ್ಸಿನಲ್ಲಿ ನಿಜವಾದ ಭಾವನೆ ಇರುವುದು ದೇವರಿಗೆ ಅವಶ್ಯಕ ಮತ್ತು ದೈಹಿಕ ಶುದ್ಧೀಕರಣವು ಅದರ ನಂತರ ಬರುತ್ತದೆ.
ಮುಟ್ಟಿನ ಸಮಸ್ಯೆ ಇರುವ ಮಹಿಳೆಯರು ಉಪವಾಸದ ಜೊತೆಗೆ ದುರ್ಗಾ ಸಪ್ತಶತಿಯನ್ನು ಮನಸ್ಸಿನಲ್ಲಿ ಪಠಿಸಬಹುದು. ಈ ಪಾಠ ನಿಮಗೆ ನೆನಪಿಲ್ಲದಿದ್ದರೆ ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಮೂಲಕ ಈ ಪಠ್ಯವನ್ನು ಓದಬಹುದು. ನೀವು ಏಕಾಂತ ಸ್ಥಳದಲ್ಲಿ ಕುಳಿತು ಈ ದುರ್ಗಾ ಸಪ್ತಶತಿಯನ್ನು ಓದಬಹುದು. ಕಡ್ಡಾಯವಾಗಿ ಸ್ನಾನ ಮಾಡಿದ ನಂತರ ಶುದ್ಧವಾದ ಬಟ್ಟೆಯನ್ನು ಧರಿಸಿ ನಂತರ ದುರ್ಗಾ ಸಪ್ತಶತಿಯನ್ನು ಅಭ್ಯಾಸ ಮಾಡಬೇಕು. Navaratri ಯ ಮೊದಲು ನಿಮಗೆ ಮುಟ್ಟಾಗಿದ್ದರೆ ಅಥವಾ Navaratri ಹಬ್ಬದ ಮೊದಲ ದಿನದಿಂದಲೇ ನೀವು ಮುಟ್ಟಾಗಿದ್ದರೆ ನೀವು ಉಪವಾಸ ಮಾಡಬಾರದು. ಹೇಗಾದರೂ ನೀವು ಉಪವಾಸ ಮಾಡಲು ನಿರ್ಧರಿಸಿದ್ದರೆ ನೀವು ಪೂಜೆಯನ್ನು ಮಾಡದಿರಿ. ಬದಲಾಗಿ ಮನೆಯಿಂದ ಯಾರಾದರೂ ಪೂಜಿಸಬಹುದು. ದುರ್ಗಾ ಸಪ್ತಶತಿಯನ್ನು ಪಠಿಸಿ ಮತ್ತು ಕೇಳುವ ಮೂಲಕ ನೀವು ಉಪವಾಸದ ಪೂರ್ಣ ಫಲಿತಾಂಶವನ್ನು ಪಡೆಯುತ್ತೀರಿ. Navaratri ಯ ಮಧ್ಯದಲ್ಲಿ ಮುಟ್ಟಾಯಿತೆಂದು ಮಹಿಳೆಯರು ನಿರಾಶೆಗೊಳ್ಳಬೇಡಿ. ಈ ಸಮಯದಲ್ಲಿ ಅವರು ತಾಯಿ ದುರ್ಗಾದೇವಿಯನ್ನು ಮಾನಸಿಕವಾಗಿ ಜಪಿಸುವುದು ಮತ್ತು ಧ್ಯಾನಿಸುವುದು ಅವಶ್ಯಕ. ಇದನ್ನು ಮಾಡುವುದರಿಂದ ನೀವು ಪೂಜೆಯ ಸಂಪೂರ್ಣ ಫಲವನ್ನು ಪಡೆಯುತ್ತೀರಿ ಮತ್ತು ತಾಯಿ ದುರ್ಗೆಯು ನಿಮ್ಮೆಲ್ಲ ಆಸೆಗಳನ್ನು ಈಡೇರಿಸುತ್ತಾಳೆ. ನೀವು ಮುಟ್ಟಾಗುವುದಕ್ಕೂ ಮೊದಲು ಉಪವಾಸವನ್ನು ತೆಗೆದುಕೊಂಡಿದ್ದರೆ ಮತ್ತು ಕೊನೆಯ ಉಪವಾಸದೊಳಗೆ ಮುಟ್ಟಾಗಿದ್ದರೆ ನೀವು ಕೂಡ ಸಾಮಾನ್ಯರಂತೆ ಕೊನೆಯ ಉಪವಾಸದವರೆಗೂ ವ್ರತವನ್ನು ಆಚರಿಸಬಹುದು. ಆದರೆ ನೀವು ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಮುಟ್ಟಿನ ದಿನಗಳು ಮುಗಿದ ನಂತರ ನೀವು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಮತ್ತೊಮ್ಮೆ ನೀವು ತಾಯಿ ದುರ್ಗಾದೇವಿಯನ್ನು ಪೂಜಿಸಿ ಆಕೆಗೆ ಆರತಿಯನ್ನು ಮಾಡಬೇಕು. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಧನ್ಯವಾದಗಳು.